Hi guys, welcome to Sukanya vlogs. ನೋಡಿ, ಇದು ಕ್ರಾಸಾಗಿ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಟ್ಯಾಗ್ ಥರ ಸ್ಟಿಚ್ ಮಾಡ್ಕೊಳ್ಳೋಣ ಡಿಸೈನ್ ಇಡಲಿಕ್ಕೆ ಅಂತ. ನೋಡಿ, ಸ್ಟಿಚ್ ಮಾಡ್ಕೊಂಡಿದ್ದೀವಲ್ವ, ಇವಾಗ ಇದರಿಂದ ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಲಾಕ್ ಸಿಸ್ಟಮ್ ಇರುತ್ತಲ್ವ, ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಇದರಲ್ಲಿ ಇವಾಗ ಡಿಸೈನ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಪೀಸಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದೊಂದು ಇಂಚಷ್ಟು. ನೋಡಿ, ಇಲ್ಲೂ ಅಷ್ಟೇ ಒಂದೊಂದು ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಥರ್ಮಾಕೋಲ್ ವೇಸ್ಟೇಜಾಗಿ ಬಿಸಾಕ್ತೀರ, ಈ ಥರ ಡಿಸೈನ್ ಮಾಡ್ಕೋಬೋದು. ನೋಡಿ, ಒಳ್ಳೆ ಡಿಸೈನ್ ಬರುತ್ತೆ ಇದರಲ್ಲಿ. ನೋಡಿ, ಈ ಥರ ಮಡ್ಚ್ಕೊಂಡಿದ್ದೀವಲ್ವ, ಅದರೊಳಗಡೆ ಥರ್ಮಾಕೋಲ್ ಇಟ್ಕೊಂಡು ನೋಡಿ ಒಂದು ರೌಂಡು ದಾರದಲ್ಲಿ ಸುತ್ಕೋಬೇಕು. ಇದನ್ನ ಒಳ್ಕೊಂಡಿದ್ದೀವಲ್ವ ಟ್ಯಾಗ್ನ, ಇವಾಗ ಇದಕ್ಕೆ ಇಟ್ಕೊಂಡು ಒಳ್ಕೋಬೇಕು, ಸುತ್ಕೋಬೇಕಾಗುತ್ತೆ ದಾರನ. ನೋಡಿ, ಒಂದೆರಡು ರೌಂಡು ಸುತ್ಕೊಂಡ್ಬಿಟ್ರೆ ಇದು ರೆಡಿಯಾಗಿದೆ. ನೋಡಿ, Potli buttons ಈ ಥರ ಮೇಲೆ ಆಪೋಸಿಟ್ ಕಲರ್ಸ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದೇ ಥರ ಇನ್ನೂ ಒಂದು ತೋರಿಸ್ತೀನಿ. ನೋಡಿ, ಈ ಥರ Potli buttons videos upload ಮಾಡಿದ್ದೀನಿ ಯಾವ ಥರ ಮಾಡೋದು ಅಂತ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಟನ್ಸ್ ಮಾತ್ರ ತೋರಿಸಿದ್ದೀನಿ, ಇದು ಹೊಸ್ದಾಗಿ ಆಗ್ತಾ ಇರೋದು. ನೋಡಿ, ಇದನ್ನು ಈ ಥರ ಟೈಟಾಗಿ ಸುತ್ಕೋಬೇಕಾಗತ್ತೆ ಒಂದು ಸ್ವಲ್ಪ ಉದ್ದಕ್ಕೂ. ಇವಾಗ ಇಲ್ಲಿ ನಾಟ್ ಹಾಕ್ಕೊಂಬೇಡೋಣ. ನೋಡಿ, ಇದೇ ಥರ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ತೋರಿಸ್ತೀನಿ. ನೋಡಿ, ಈ ಥರ ಮಾಡಿಟ್ಕೊಂಡ್ರೆ ಡಿಸೈನ್ ಚೆನ್ನಾಗಿರುತ್ತೆ. ಇದನ್ನು ಇವಾಗ ನಾವು ಸ್ಟಿಚ್ ಮಾಡುವಂಥ ರೆಡಿ ಬ್ಲೌಸ್ಗೆ ಸ್ವಲ್ಪ ಡಿಸೈನ್ ಇಡಿ ಅಂತ ಹೇಳಿದ್ರೆ ಅಕಸ್ಮಾತು ಮತ್ತು ಆಪ್ಷನಲ್ಲಿ ಈ ಥರ ಡಿಸೈನ್ಸ್ ಮಾಡ್ಕೋಬೋದು. ಡಿಫ್ರೆಂಟಾಗಿ ಚೆನ್ನಾಗೂ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಇವಾಗ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ರೆಡಿಯಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಏನಾದರೂ ಗ್ರ್ಯಾಂಡಾಗಿ ಮಾಡಿಕೊಡಿ ಅಂತ ಕಸ್ಟಮರ್ಸು ಕೇಳಿದ್ರೆ ಅವಾಗ ನಾವು ಈ ಥರ ಡಿಸೈನ್ ಮಾಡಿಕೊಡ್ಬೋದು.
ನೋಡಿ, ಈ ಥರ ಸುತ್ತು ಹೊಲ್ಕೋಬೇಕಾಗತ್ತೆ. ನೋಡಿ, ಈ ಥರ ಹತ್ರ ಹತ್ರ ಹೊಲ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ. ಪ್ಲೈನ್ ಆಗಿದ್ದರೆ ಅಷ್ಟು ಲುಕ್ ಗೊತ್ತಾಗಲ್ವಲ್ಲ, ಇವಾಗ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಡಿಸೈನು. ಇದೇ ಥರ ಸುತ್ತು ಹೊಲ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿ ಆದಮೇಲೆ ಈ ಥರ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. Potli ಬಟನ್ಗೆ ಈ ಥರ ಪೈಪಿಂಗ್ ಮಾಡ್ಕೊಂಡಿರ್ತೀವಲ್ಲ ನಾವು, ಟ್ಯಾಗ್ ಹೊಲ್ಕೊಂಡು ಮೇಲೆ ಸುತ್ಕೋಬೇಕು. ತುಂಬ ಚೆನ್ನಾಗಿದೆ ಡಿಸೈನ್ ಅಂತೂ. ನೀವು ಟ್ರೈ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ ಕಮೆಂಟಲ್ಲಿ ಹಾಕಿ. Thank you.